ಹಾಯ್, ಹಲೋ, ನಮಸ್ಕಾರ. ನಮ್ಮ ಕರ್ನಾಟಕದ ಜನತೆಗೆ ಸ್ವಾಗತ, ಸುಸ್ವಾಗತ. ಸೊ ಗಾಯ್ಸ್, ನಾವು 9 ದಿವಸ ಟ್ರಿಪ್ ಆತ. ಸೊ ಈಗ ನೆಕ್ಸ್ಟ್ ಮಾರ್ನಿಂಗ್ ಆಗೈತಿ, 10ನೇ ದಿವ್ಸದ ಮಾರ್ನಿಂಗ. ಸೊ ಮನ್ಯಾಗಿನ ಊಟ ಭಾಳ ದಿವಸ ತಿಂದ, ಹೊರಗಿನ ತಿಂದ, ಹೊರಗೆ ಅಂದ್ರೆ ನಾವು ಮಾಡಿದ್ದು ಸರಿ, ಹೊರಗೆ ತಿಂದು ಬೇರೆ ಆಗೈತಿ, ಮನ್ಯಾಗಿಂದ ಮನ್ಯಾಗಿಂದನ. ಸೊ ನೋಡ್ರಿ, ಮಮ್ಮಿ ಪೋಯೆ ಮಾಡಿದಾಳ, ಮಸ್ತ್ ಗರ್ಮ ಗರಂ ಪೋಯೆ.
ಪಡ್ಡನು ಮಾಡಿದಾರ.
ಶೇವನ್ ಐತಿ ನೋಡ್ರಿ. ಇಲ್ಲೇ ಪಡ್ಡನು ಮಾಡಿದಾಳ, ದರ ದರ ಕೊಟ್ಟದಾರಿಲ್ಲ.
ಕವರ್ ತೋರಿಸ್ಬೇಡ.
ಮಮ್ಮಿ ಹೇಳತ್ತ ನಾ ಮಾಡಿದಂತ ಹೇಳಂತ. ಸೊ ಇದ ಪಾವ್ನ್ಯಾರ ಹಂಗ ಬಂದಿರು, ಅವ್ರು ಕೊಟ್ಟಿದ್ದೀರು. ಸೊ ಈಗ ನಾಷ್ಟ ಮಾಡೋಣ ನಡೀರಿ. ನೋಡ್ರಿ ಇಲ್ಲಿ ಪಡ್ಡ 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 ಪಡ್ಡ. ಫ್ರೆಂಡ್ಸ್, ನಮ್ಮ ಅತ್ತಿ ಮತ್ತು ಶೋಭಾ ಬಂದಾರು ಹುಬ್ಳಿದಿಂದ. ಸೊ ಈಗ ಮಧ್ಯಾಹ್ನ ಸ್ಪೆಷಲ್ ಊಟ. ಈಗ ಟೈಮ್ ಆಗೈತ್ರಿ 3:15. ಈಗ ಊಟ ಚಾಲೂ ಐತಿ. ಇಲ್ಲಿ ನೋಡ್ರಿ, ನಮ್ಮ ಅತ್ತಿ ನಗ್ತಾ ನೋಡ್ರಿ, ನಮ್ಮ ಅತ್ತಿ ಹಂಗ ಯಾಕೆ ಶೋಭಾ ರೀ. ಹಾಂ, ಸೊ ಎಲ್ಲರೂ ಈಗ ಸ್ಪೆಷಲ್ ಊಟ ಮಾಡೋದು ಮಸ್ತ್. ನೋಡ್ರಿ ಇಲ್ಲೇ ಏನೇನು ಮಾಡಿದಾಳ ಅಂದ್ರೆ, ಇಲ್ಲಿ ಶೀರಾ ಐತಿ, ಇದು ರೊಟ್ಟಿ ಐತಿ, ಇದು ಸಲಾಡ್ ಐತಿ, ಇದು ಪಾಪಡಿ ಐತಿ, ಇದು ಬದ್ನಿಕಾಯಿ ಪಲ್ಯ, ಇದು ಅನ್ನ ಮೊಸರ. ಸೊ ಇಟ್ಟೆಲ್ಲ ತಿಂತೇನ್ರಿ, ನೀವು ತಿನ್ರಿ, ಗಟ್ಟಿ ಮುಟ್ಟಾಗ್ರಿ.
ಈ ಫ್ಲವರ್ ಪಲ್ಯ ಮಾಡಿದಾರ.
ಸೊ ಊಟ ಮಾಡೋಣ, ಆಮೇಲೆ ಸಿಗೋಣ್ರಿ ಗೈಸ್. ಫ್ರೆಂಡ್ಸ್, ಹುಬ್ಳಿಯಿಂದ ನಮ್ಮ ಅತ್ತಿ ಬಂದಿಳ. ಸೊ ನಮ್ಮ ಅತ್ತಿ ಅಶ್ವಿನಿಗೆ ಮತ್ತು ನನ್ಗೆ ಏನೋ ಸರ್ಪ್ರೈಸ್ ಕೊಡ್ತಾನೆ ಅನ್ನತ್ತಾರ. ಸೊ ನೋಡೋಣ ಏನು ಸರ್ಪ್ರೈಸ್ ಐತಂತ. ಸೊ let's go. ನೋಡ್ರಿ ಇಲ್ಲೇ ಏನು ಸರ್ಪ್ರೈಸ್ ಸರ್ಪ್ರೈಸ್
ಏನಿದ? ಏನ್ ತಂದಿವಿ?
ಸರ್ಪ್ರೈಸ್ ಮಮ್ಮಿ, ಸರ್ಪ್ರೈಸ್ ಅಂತ ಶಿವ.
ಏನ್ ಮಾಡತ್ತೀರಿ ನೀವು ಗಡ್ಬಡ?
ಕಣ್ಣು ಮುಚ್ಚಬೇಕಲ್ಲ ಶಿವ.
ಅಯ್ಯಯ್ಯೋ, ಏನಿದ್ ಮಮ್ಮಿ?
ಚಶ್ಮಾ ಚಶ್ಮಾ.
ಓ ದೇವಾ, ಕ್ಯಾ ರೇ ಯೇ?
ದೇಖ್ತೋ.
ಬಾಪ್ ರೇ! ಖರೇನು ನನಗೋಸ್ಕರ?
ಏ, ಖುಷಿ ಪಡಬೇಕು. ಹಾಂ, ಖುಷಿ ಆಗ್ಬೇಕು. ಏನು?
ನೋಡ್ರಿ ಇಲ್ಲಿ ನಮ್ಮ ಅತ್ತಿ ಅಶ್ವಿನಿಗೆ ಅವ್ರ ಮಗಳಿಗೆ ಇದನ್ನ ತಂದು ಕೊಟ್ಟಾರ್ರಿ. ಏನದ?
ನಿಮಗ.
ಮಂಗಲಸೂತ್ರ. ಸೊ ನೋಡ್ರಿ, ಫೀಲಿಂಗ್ ಸೋ ಹ್ಯಾಪಿ, ಖುಷಿ ಕಣ್ಣೀರು ನೋಡ್ರಿ ಇವ. ಅವ್ರ ಮಮ್ಮಿ ನೋಡ್ರಿ ಇಲ್ಲಿ.
ಕಣ್ಣೀರು ಯಾಕೆ ತೆಗಿತಿ?
ನೋಡ್ರಲ್ಲ, ಕಣ್ಣೀರು ತೆಗಿಯತ್ತಲ್ರಿ.
ಯಾಕೆ ಅಶ್ವ?
ನಾ ಅನ್ಕೊಂಡಿದ್ದೆ ಇಲ್ಲ ಮಮ್ಮಿ ಹಿಂಗೆಲ್ಲ ಥಿಂಕ್ ಮಾಡ್ತಾಳ.
ನೋಡ್ಲ.
ಅಲ್ಪಾರ್ನ ಸಂಪತ್ತು ಕೊಡ್ಬೇಕು.
ನೋಡ್ರಿ, ಈ ಕಡ್ಗ ನನಗೆ ತೊಗೊಂಬಂದಾರ್ರಿ. ಎಷ್ಟು ಮಸ್ತ್ ಐತ್ರಿ ಕಡ್ಗ. ವಿಷ್ಣುವರ್ಧನ್ ಆಗ್ಬೇಕ್ರಿ ಏನು ಮುಂದ. ಸೊ ಇದು ಸರ್ಪ್ರೈಸ್ ರೀ. ಎಷ್ಟು ಖುಷಿ ಆಗೈತೆ ನೋಡ್ರಿ ಈಕಿಗೆ ಬಂಗಾರ. With I am also happy, ನನಗೆ ಈ ಕಡ್ಗ ಸಿಕ್ಕಿತ. ಇನ್ ಮುಂದೆ ನಾ ವಿಷ್ಣುವರ್ಧನ್ ಫ್ಯಾನ್. ಸೊ ಹಿಂಗ ಬ್ಲಾಗ್ ನೋಡತ್ತಿದ್ರು ಇಲ್ಲೇ ನಮ್ದ ಮನ್ಯಾಗ. ನಮ್ಮ ಅತ್ತಿ ಒಂದ್ ತೊಲಿ ಬಂಗಾರ ಕೊಟ್ಟಾಳ್ರಿ, ಮಸ್ತ 22 ಕ್ಯಾರೆಟ್. ಅಷ್ಟೊಂದು ಲ್ಯಾಟ್ರಿ ಹೊಡಿತ. ಎಟ್ರಿ? 88,000 ರೂಪಾಯಿ ನೋಡ್ರಿ ಇದು. ಅಶೋ ಪಾರ್ಟಿ ಶೋಭಾ ಇವತ್ತು ಹೋಗ್ಬೇಡಿ, ಪಾರ್ಟಿ ಕೊಡಸ ಅಶು. ಹಾಂ, ಹೌದಿಲ್ಲ, ಹೋಗ್ಬೇಡಿ. ಇದು ಪ್ಲ್ಯಾನ್ ಎಲ್ಲ ಶೋಭಾಂದ ಮತ್ತು ಮಮ್ಮಿಂದ ಐತ್ರಿ. ಇವ್ರಿಬ್ಬರದು ಪ್ಲ್ಯಾನ್ ಐತಿ ಇದ. ಧ್ವನಿನ ಹೋಗೈತೆ ಪಾಪ. So she very happy. I am proud of my ಅತ್ತಿ ಆ್ಯಂಡ್ ಶೋಭಾ.
एक्सपीरियंस किया। उन्हें महसूस हुआ कि गदा के आसपास एनर्जी लेवल काफी हाई है।
ಮಾಂಗಲ್ಯಂ ತಂತುನಾನೇ ಇತುನ.
अक्सर जैसा शिवलिंग के आसपास होता है। कई लोगों ने दावा किया कि उन्होंने गदा के पास हनुमान आध्यात्मिक ऊर्जा से संत ने गदा के पास बैठकर हनुमान चालीसा का पाठ शुरू किया।
ನೋಡ್ರಿ, ಮಂಗಳಸೂತ್ರ ಹಾಕಿದ್ವಿ ಈಗ. ನಾವ ಕಾಶಿಗೆ ಹೋಗಿದ್ದು, ಅಯೋಧ್ಯೆಗೆ ಹೋಗಿದ್ದು, ಮಹಾಕುಂಭ ಹೋಗಿದ್ದು. ಸೊ ನಾವ ಇದು ಅಯೋಧ್ಯೆಗೆ ಹೋಗಿದ್ದು ಅವಾಗ ತಗೊಂಡಿದ್ದ.
ಇದೆರಡು.
ಸೊ ಇದು ನಮ್ಮ ಅತ್ತಿ ಕೊಡೋಣ ನಾವ. ಮಮ್ಮಿ ರೇಡಿ ರೀ, ಶೋಭಾ ನೀಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಮತ್ತು ಇದೊಂದು ಮ್ಯಾಗ್ನೆಟ್ ಒಂದು ತೊಗೊಂಬಂದಿದ್ರಿ ಮಮ್ಮಿ ರೀ. ಇದು ಮ್ಯಾಗ್ನೆಟ್ ಐತ್ರಿ, ತಿಜೋರಿ ಗಿಜೋರಿ ಎಲ್ಲರ ಹಚ್ಚೋದಿದ್ರ ಅಂಟ್ತೈತ್ರಿ. ಹಿಂಗೆ ಅಂಟ್ತೈತಿ ನೋಡ್ರಿ ಇದು. ಹಿಂಗೆ ಅಂಟಿಸಿದ್ರೆ ಅಂಟ್ತೈತಿ. ಇದು ನಾವು ಮ್ಯಾಗ್ನೆಟ್ ತೊಗೊಂಬಂದಿದ್ದು, ಇದು ಮಸ್ತ್ ಐತಿ. ಫ್ರೆಂಡ್ಸ್, ನಮ್ಮ ಅತ್ತಿ ಈಗ ಊರ್ ಹೊಂಟಾರ್ರಿ ಹುಬ್ಳಿಗೆ. ಸೊ ಅವ್ರಿಗೆ ಬಿಡಾಕ್ ಹೊಂಟವ್ರಿ ನೋಡ್ರಿ. ಇಲ್ಲಿ ಇಲ್ಲಿ ಶೋಭಾ ಅದಲ್ರಿ. ಸೊ ಅವ್ರಿಗೆ ಬಿಡಾಕ್ ಹೊಂಟವ್ರಿ ನಾವ. ಸೊ ಫ್ರೆಂಡ್ಸ್, ಬಸ್ ಬಂತು ಈಗ. ಬಸ್ಲೆ ಕುಂಡ್ರಸಾರ ನಮ್ಮ ಅತ್ತಿಗೊಳಗ ಈಗ ಹೊಂಟಾರು.
ಬರ್ರಿ.
ಹಾ ರೀ.
ಹುಬ್ಳಿ ಬಸ್ ಸಿಕ್ಮೇಲೆ ಕಾಲ್ ಮಾಡ.
ಸೊ ಫ್ರೆಂಡ್ಸ್, ಬಸ್ ಹೋತ, ಈಗ ನಾವು ಮನೆಗೆ ಹೊಂಟೆವು. ಫೈನಲಿ ಇಂಡಿಯಾ ಗೆಲ್ತ್ರಿ ನಮ್ದ. ನೋಡ್ರಿ ಇಲ್ಲೇ.
ವಿರಾಟ್ ಕೊಹ್ಲಿ ಫೋರ್ ಹೊಡೆದ್ಬಿಟ್ಟು.
ಸಿಟ್ಟಿತ್ತು.
100 ಆದ್ರಿ, ಫುಲ್ ಸೆಂಚುರಿ ವಿರಾಟ್ ಕೊಹ್ಲಿ. ಜೈ ವಿರಾಟ್ ಕೊಹ್ಲಿ, ಜೈ ಇಂಡಿಯಾ. ಅಸೋ.
ಮತ್ತು ಪಾಕಿಸ್ತಾನ ಬರೀ ವಿರಾಟ್ ಕೊಹ್ಲಿ ಅಂತಾರ.
A few moments later.
So guys, Ashwini ಮತ್ತು ಮುಂಬೈಗೆ ಹೊಂಟಲ್ರಿ. ಸೊ
ಹೌದ್ರಿಪ್ಪ ಮಮ್ಮಿ, ಇದ್ದಂಗ ಆಗ್ಲಿಲ್ಲ ನನಗ. ಲಘು ಮದ್ವಿ ಮಾಡೋಣಂತ, ಟೆನ್ಷನ್ ತಗೋಬೇಡ. ಊಟ ಮಾಡು.
ಓಹೋ, ಸದಾ ಸುಖಿ ರಹೋ.
Sorry sir.
So friends, ಈಗ ಅಶ್ವಿನಿ ಮತ್ತು ಬ್ಯಾಕ್ ಟು ಮುಂಬೈ ಹೊಂಟಾಳ. ಯಾಕಂದ್ರೆ ಅವ್ರ ಪೇಷಂಟ್ದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತ. ಸೊ ಈಗ ಮತ್ತೆ ಹೋಗ್ಬೇಕಾತ, ಅರ್ಜೆಂಟ್ ಹೋಗ್ಬೇಕಾತ. ಆ್ಯಕ್ಚುಲಿ ಇನ್ನೂ ಒಂದು ವೀಕ್ ಲೀವ್ ಇತ್ತ, ಬಟ್ ಸ್ವಲ್ಪ ಪ್ರಾಬ್ಲಮ್ ಸಲುವಾಗಿ ಹೋಗ್ಬೇಕಾತ. ಇನ್ನು ಮತ್ತು ಇನ್ನೊಂದು ಮಂತ್ ಬಿಟ್ಟು ಕೇಸೆ ನಾ ಬಾ ಅಂತ ಹೇಳಿದ್ದೀನಿ. ಸೊ ಈಗ ಬಿಡಾಕ ಹೋಗ್ತೀನಿ ನೋಡ್ರಿ. ಮತ್ತೆ ಇಮೋಷ್ನಲ್ ಆಗಿಬಿಟ್ಲ.
ಬರ್ತೇನೆ ತೇಜು.
ಸೊ ಗಾಯ್ಸ್, ಈಗ ಹೋಗೊಂಡ್ರಿ. ಈಗ ಟೈಮ್ ಆಗೈತಿ 9:40 ಆಗೈತಿ. 45ಕ್ಕೆ ನೀರು ಅಂದರು. ಸೊ 5 ನಿಮಿಷನ್ಯಾಗ ಅಲ್ಲಿ ನಾವು ಟಚ್ ಇರ್ತೇವೆ. So let's go guys. So friends, ಈಗ ನಾವು ಬಂದ RTO ಕಡೆ ನಿಂತೇವು. ಇನ್ನೂ ಮಟ್ಟ ಬಸ್ ಬಂದಿಲ್ಲ, ವೇಟ್ ಮಾಡ್ಕೊಂತ ನಿಂತೇವು ನೋಡ್ರಿ. RTO ಕಡೆ ಟೈಮ್ ಕೊಟ್ಟಿರ 9:45, ಈಗ 9:49 ಆಗೈತಿ, ಇನ್ನೂ ಮಟ್ಟ ಬಂದಿಲ್ಲ. ಸೊ ನೋಡ್ರಿ, ಇಲ್ಲೇ ವೇಟ್ ಮಾಡತ್ತೇವು. ಎರಡು ಟೈಮ್ ನೋಡು.
10, 15 ನಿಮಿಷ ಲೇಟ್.
ಸೊ ಇಲ್ಲಿ ನೋಡು, ತೋರ್ಸು ತೋರ್ಸು ಲೊಕ್ಕರ. ಹತ್ತು ಹೊಡಿತು ನೋಡ್ರಿ ಗಾಯ್ಸ್, ಹತ್ತು ಹೊಡಿತು. ಈಗ ಬಂತು ಇವ್ರ ಗಾಡಿ. ಸೊ ಗಾಯ್ಸ್, ಈಗ ಲಗೇಜ್ ಬಗೇಜ್ ಎಬ್ಬಿಸ್ಕೊಂಡ ಬಿಡ್ತೇನ್ರಿ.
ಡಿಕ್ಕಿ ಒಳಗ್ ಹಾಕು.
ಲಾಸ್ಟ್ ಟೈಮ್ ಇವ್ರ ಬಂದಿರಲ್ಲ? ಲಾಸ್ಟ್ ಟೈಮ್ ನೀವು ಬಂದಿರಲ್ಲ?
ಏ, ಜಲ್ದಿ ಬಾ.
ಸೊ ಫ್ರೆಂಡ್ಸ್, ಈಗ ಅಶ್ವಿನಿ ಬಿಟ್ಟೆ, ಈಗ ಡೈರೆಕ್ಟ್ ಮನೆಗೆ ಹೋಗ್ತೇನೆ.